ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಆಲಿಸಿ ಪದವಿ ವಿದ್ಯಾರ್ಥಿಗಳ ತರಗತಿಯನ್ನು ಸುಗಮವಾಗಿ ನಡೆಯಲು ಅನುವು ಮಾಡಿಕೊಡಿ ಕರವೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಈರಮ್ಮ ಕೋಮ್ ಯಾದವಾಡ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗೆದ್ರು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಹಶೀಲ್ದಾರ್ ಗ್ರೇಡ್ ಸ್ಥಳಕ್ಕೆ ಕರೆಸಿ ಮನವಿಯನ್ನು ನೀಡಿದರು ರಾಜ್ಯಾದ್ಯಂತ ನವೆಂಬರ್ ಇಪ್ಪತ್ತ್ ಮೂರರಿಂದ ಪ್ರಾರಂಭವಾದ ಅತಿಥಿ ಉಪನ್ಯಾಸಕರ ಮುಷ್ಕರವು ಹದಿನೈದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರಿದ್ದು ಶೈಕ್ಷಣಿಕ ಚಕ್ರವನ್ನು ಅಸ್ತವ್ಯಸ್ತಗೊಳಿಸಿದೆ ಕೆಲವು ವಿಶ್ವವಿದ್ಯಾಲಯಗಳು ಬೇಸ್ ಸೆಮಿಸ್ಟರ್ಗಳಿಗೆ ಪರೀಕ್ಷೆಯನ್ನು ಮುಂದೂಡುವುದನ್ನು ಆಲೋಚಿಸುತ್ತವೆ ಅದಲ್ಲದೆ ಕೆಲ ವಿಶ್ವವಿದ್ಯಾಲಯಗಳು ಸೆಮಿಸ್ಟರ್ ಪರೀಕ್ಷೆ ವೇಳಾಪಟ್ಟಿಯನ್ನು ಸಹ ಬಿಡುಗಡೆ ಮಾಡಿವೆ ಇದು ಮುಂದಿನ ಶೈಕ್ಷಣಿಕ ವರ್ಷದ ಮೇಲೆ ಪರಿಣಾಮ ಬೀರಲಿದೆ ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಸಕಾರಾತ್ಮಕವಾಗಿ ಪರಿಶೀಲಿಸಬೇಕು ಹಾಗೂ ವಿದ್ಯಾರ್ಥಿಗಳಾಗಿ ವಿದ್ಯಾಭ್ಯಾಸ ಮತ್ತು ಭವಿಷ್ಯಕ್ಕೆ ತೊಂದರೆ ಆಗದಂತೆ ಪ್ರತಿಭಟನೆಯನ್ನು ಕೂಡಲೇ ಕೊನೆಗೊಳಿಸುವಂತೆ ಅತಿಥಿ ಉಪನ್ಯಾಸಕರ ಮನವೊಲಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಒಣದ ರಾಮದೂರ್ ತಾಲೂಕು ಘಟಕ ಆಗ್ರಹಿಸಿದೆ ಸರ್ ಇದು ವಿದ್ಯಾರ್ಥಿಗಳು ಮಣ್ಣಿನ ನಮಗೊಂದು ಕರೆ ಬಂತು ಏನಪ್ಪಾ ಅಂದ್ರೆ ಇಲ್ಲಿ ತರಗತಿಗಳು ಚೆನ್ನಾಗಿ ನಡೀತಿಲ್ಲ ಏಳು ದಿನ ಹತ್ತು ಯಾವುದೇ ರೀತಿ ತರಗತಿಯಾಗಲಿ ಆಗಲಿ ಕ್ಲಾಸ್ಗಳಾಗಲಿ ಏನೂ ನಮಗೆ ಉಪನ್ಯಾಸಕರು ಬಂದ್ ನಮ್ಗೆ ತಗೊ ತೊಗೊಳಕತ್ತಿಲ್ಲ ಅದ್ರ ಸಂಬಂಧ ನೀವು ಬರ್ರಿ ಅಂತ ನಿನ್ನ ಕರೆ ಬಂತು ಬಂದ್ ಕೇಳಿದಾಗ ಅತಿಥಿ ಉಪನ್ಯಾಸಕರ ಹೋರಾಟದ ಮುಷ್ಕರದ ಬಗ್ಗೆ ನಮಗೆ ಮಾಹಿತಿ ಬಂತು ಅವ್ರದ್ದು ಏನು ಬೇಡಿಕೆಗಳದವು ಕರ್ನಾಟಕ ಸರ್ಕಾರ ಅದನ್ನ ಆದಷ್ಟು ಹೇಗೆ ಕೇಳಿ ಸಕಾರಾತ್ಮಕ ಸ್ಪಂದನೆ ನೀಡಬೇಕು ಯಾಕಂದರೆ ವಿದ್ಯಾರ್ಥಿಯವ್ರದ್ದು ವಿದ್ಯಾರ್ಥಿನಿಯರ್ದು ವಿದ್ಯಾರ್ಥಿಯವ್ರದ್ದು ಎಲ್ಲ ಭವಿಷ್ಯಕ್ಕೆ ಪ್ರಶ್ನೆ ಐತಿ ಯಾಕಂದ್ರೆ ಇವ್ರು ಬೇರೆ ನಮ್ಮ ನಮ್ಮ ತಾಲೂಕಿದ್ದ ಆದ್ಯಂತ ಹಳ್ಳಿಗಳಿಂದ ಇಲ್ಲಿ ಬಂದು ಓದಾಕಂತ ಬರ್ತಾರೆ ಸರ್ಕಾರಿ ಶಾಲೆ ಪದವಿ ಕಾಲೇಜ್ ಅಂತ ಹೇಳಿ ಆಸ್ತು ಇವ್ರಿಗೆ ಇಷ್ಟು ತೊಂದರೆ ಆಗತ್ತಂದ್ರೆ ದಯವಿಟ್ಟು ಕರ್ನಾಟಕ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಬೇಕು ಹೆಚ್ಚು ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ವಿದ್ಯಾ ವಿದ್ಯಾಭ್ಯಾಸ ಮುಂದೆ ಮಲ್ಲಿ ಈಗ ಸೆಮಿಸ್ಟರ್ ಪರೀಕ್ಷೆ ಬರೋತ್ತವ ಅದನ್ನು ಪರೀಕ್ಷೆಗೆ ತಯಾರಿ ನಡೆಸಬೇಕು ಅವರು ದಯವಿಟ್ಟು ಮನವಿ ಮಾಡ್ತೀನಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವ್ರದ್ದು ಏನು ಬೇಡಿಕೆಗಳದವು ಅದನ್ನು ಸಕಾರಾತ್ಮಕ ಸ್ಪಂದನೆ ನೀಡಿರಿ ಅಂತೇಳಿ ನಾನು ಕೇಳ್ಕೊತೀನಿ ಈ ಟೀಚರ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಟೀಚರ್ಗಳಿಗೆ ಅವ್ರಂತ ನಾನು ಹೇಳಿಬಿಟ್ಟಿನಿ ಸರ್ ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಗುರಿ ಮುಟ್ಟಬೇಕಂದ್ರೆ ಹಿಂದೆ ಇರಬೇಕಂತ ಗುರುಗಳಾಗಿ ಅವ್ರದ್ದು ಬೇಡಿಕೆಗಳು ಅದಾವೆ ನಮ್ಮ ಅವ್ರಿಗೆ ಬೆಂಬಲ ಅಂತೂ ಕೊಡಬೇಕಾಗತ್ತೆ ಯಾಕಂದ್ರೆ ಅವರಿಂದ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಕಾಣ್ತಾರೆ ಅದು ಆದಷ್ಟು ಬೇಗ ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೀವಿ ಆದಷ್ಟು ಬೇಗ ಅವ್ರ ಬೇಡಿಕೆಗಳನ್ನು ನೀವು ಸಹಕಾರ ಕೊಡ್ರಿ ಅಂತೇಳಿ ಇವಾಗ ನಿಮ್ಮ ಬೆಂಬಲ ಟೀಚರ್ಸ್ ಕಡೆ ಅವ್ರ ಸ್ಟೂಡೆಂಟ್ ಕಡೆ ಸರ್ ನಾವು ಮೊದಲೇ ವಿದ್ಯಾರ್ಥಿ ಭವಿಷ್ಯಕ್ಕಾಗಿ ವಿದ್ಯಾರ್ಥಿಗಳ ಸಂಬಂಧ ಇಲ್ಲಿ ಬಂದಿದ್ದೀವಿ ಆಮೇಲೆ ಇಲ್ಲೇನು ಉಪನ್ಯಾಸಕರ ಬೇಡಿಕೆಗಳನ್ನು ಕೇಳಿದ್ಮೇಲೆ ನಮಗೂ ಅನಿಸ್ತು ಅವ್ರಿಗೆ ಹೌದಪ್ಪ ಒಂದು ಸಕಾರಾತ್ಮಕವಾಗಿ ಸರ್ಕಾರ ಬೆಂಬಲ ನೀಡಬೇಕಂತ ಅನಿಸಾತೈತಿ ಅವರು ಮುಂದಿನ ಹೋರಾಟಕ್ಕೆ ಏನೈತಿ ರೂಪರೇಷೆಯಾಗಿದ್ದರೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರೇಮ್ ಕುಮಾರ್ ಶೆಟ್ಟಿ ಮಾಡೋದು ಬೆಂಬಲವಾಗಿ ನಿಂದಿರ್ತೀವಿ